ಇನ್ನು ನಿಗಮ ಮಂಡಳಿ ನೇಮಕದಲ್ಲಿ ಗೊಂದಲ ಮುಂದುವರಿತಾ ಇದೆ. ಅಧ್ಯಕ್ಷರಾಗಿ ನೇಮಕರಾಗಿದ್ದವರಿಗೆ ಈಗ ಉಪಾಧ್ಯಕ್ಷ ಸ್ಥಾನ ಸಿಗ್ತಾ ಇದೆ. ಸೊ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದಲ್ಲಿ ಗೊಂದಲ ಮುಂದುವರೆದಿದೆ. ರಾಜಕೀಯ ಬೆಳವಣಿಗೆ ಆಗಿತ್ತು ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನೇಮಕ ಮಾಡೋದು ಎಲ್ಲವೂ ಆಯಿತು ಅನ್ನೋಷ್ಟರಲ್ಲಿ ಮತ್ತೆ ಒಂದು ಗೊಂದಲ. ಈಗ ಉಪಾಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಅಧ್ಯಕ್ಷರು ಅಂತ. B M T C ಅಧ್ಯಕ್ಷರಾಗಿ v.s. aradhya ನೇಮಕ ಆಗಿದ್ದಾರೆ. But Niketh Raj Maurya B M T C ಉಪಾಧ್ಯಕ್ಷ ಸ್ಥಾನಕ್ಕೆ ಸೀಮಿತರಾಗಿದ್ದಾರೆ. ಆರಂಭದಲ್ಲಿ ಪ್ರಕಟವಾಗಿತ್ತು ಒಂದು ಪಟ್ಟಿ. ಆ ಪಟ್ಟಿಯಲ್ಲಿ niketh raj maurya B M T C ಅಧ್ಯಕ್ಷರಾಗಿದ್ರು. ಅವರು ಅಧಿಕಾರವನ್ನು ಕೂಡ ಸ್ವೀಕರಿಸಿದ್ರು, ಅಧಿಕೃತವಾಗಿ ಅಧಿಕಾರವನ್ನು ಕೂಡ ಸ್ವೀಕರಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತೂ ಕೂಡ ಅವರಿಗೆ ಅಭಿನಂದಗಳ ಅಭಿನಂದನೆಗಳ ಸುರಿಮಳೆ ಬರ್ತಾ ಇದೆ. ಎಲ್ಲರೂ ಕೂಡ ಪೋಸ್ಟ್ ಮಾಡ್ತಾ ಇದ್ದಾರೆ, niketh raj maurya ಅವರಿಗೆ ವಿಶ್ ಮಾಡ್ತಾ ಇದ್ದಾರೆ, ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಸೊ ಅಂತ. ಆದರೆ ಏಕಾಏಕಿಯಾಗಿ ಒಂದು ಬದಲಾವಣೆ ಆಗಿದೆ, ಗಮನಿಸ್ತಾ ಇರಬಹುದು. ಏನು ಬದಲಾವಣೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಬಿ ಎಂ ಟಿ ಸಿಗೆ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಿದೆ. v.s. aradhya ಈಗ ಬಿ ಎಂ ಟಿ ಸಿಯ ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು niketh raj maurya. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಅಧಿಕೃತವಾಗಿದೆ. ಸೊ ಏನ್ ರೀಸನ್ ಅನ್ನೋದು ಗೊತ್ತಾಗ್ತಾ ಇಲ್ಲ, ಯಾಕೆ ಈ ರೀತಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, niketh raj maurya ಈ ಹಿಂದೆ ಬೆಂಗಳೂರು ಸೌತ್ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ರು, ಸಿಗ್ಲಿಲ್ಲ. ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಪ್ರಯತ್ನವನ್ನು ಪಟ್ಟರು, ಸಿಗ್ಲಿಲ್ಲ. ಈಗ ಬಿ ಎಂ ಟಿ ಸಿ ಅಧ್ಯಕ್ಷರಾದರು. ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ ಒಂಚೂರು ತೃಪ್ತಿ ಆಗಿತ್ತು. ಇದರ ಜೊತೆಗೆ ಅವರ ಅಭಿಮಾನಿಗಳು, ಅವರ ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬವನ್ನು ಮಾಡಿದ್ರು, ವಿಶ್ ಮಾಡ್ತಾ ಇದ್ರು. ಏಕಾಏಕಿಯಾಗಿ ಬದಲಾವಣೆ, ಅಧ್ಯಕ್ಷರಲ್ಲ ಉಪಾಧ್ಯಕ್ಷರು ಅಂತ ಹೇಳಿ. ಕೆ ಪಿ ಸಿ ಸಿಯ ರಾಜ್ಯ ವಕ್ತಾರರು ಕೂಡ ಹೌದು, ರಾಜ್ಯ ವಕ್ತಾರರು ಕೂಡ ಹೌದು. ಸೊ ಇವ್ರಿಗೆ ಅಬರ್ niketh raj maurya ಅವ್ರಿಗೆ ಅವರದ್ದೇ ಆದಂಥ ಅಭಿಮಾನಿಗಳ ಸಂಖ್ಯೆ ಇದೆ, ಅವ್ರದ್ದೇ ಆದಂಥ ಫಾಲೋಯಿಂಗ್ ಇದೆ. ಆದರೆ ಏಕಾಏಕಿಯಾಗಿ ಬದಲಾವಣೆ ಯಾಕೆ ಅನ್ನೋದು ಸದ್ಯದ ಕುತೂಹಲ.